ಆಕಸ್ಮಿಕ ಬೆಂಕಿಗೆ ಹೊತ್ತಿ ಉರಿದ ಗುಡಿಸಲು. Hassan ಜಿಲ್ಲೆಯ ಅಜ್ಜೇನಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ನಾಲ್ವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಂಕಿ ಹೊತ್ಕೊಂಡಿದ್ದರಿಂದ ಸಿಲಿಂಡರ್ ಸ್ಫೋಟ ಆಗಿದೆ. ಮನೆಯಲ್ಲಿದ್ದ ವಸ್ತುಗಳು ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದೆ. ಗಂಗಯ್ಯ ಎನ್ನುವವರ ಗುಡಿಸಲು ಸಂಪೂರ್ಣವಾಗಿ ಭಸ್ಮ ಆಗಿದೆ. ಅವಘಡದಲ್ಲಿ ಎರಡು ಹುಲ್ಲಿನ ಬಣವೆಗಳು ಸಂಪೂರ್ಣ ಭಸ್ಮ ಆಗಿದೆ. ಮನೆ ಪಕ್ಕ ಕಟ್ಟಿದ್ದ ಎರಡು ಜಾನುವಾರುಗಳಿಗೆ ಗಂಭೀರ ಗಾಯ ಆಗಿದೆ. ಸಿಲಿಂಡರ್ ಸ್ಫೋಟ ಆಗಿರೋದ್ರಿಂದಾಗಿ ಬೆಂಕಿಯ ತೀವ್ರತೆ ಮತ್ತಷ್ಟು ಹೆಚ್ಚಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿದ್ದಾರೆ. ಬೆಂಕಿ ನಂದಿಸುವಂತ ಕೆಲಸ ಮಾಡಿದ್ದಾರೆ. ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ.
ಹಿಂದಕ್ಕೆ ಹಾಕ್ಲಾ?
ಮನೆ ಅಲ್ಲಿ ಬೆಂದು ಹೋಯ್ತು ಅನ್ನೋದ ಜೋರ್ ಸಾಗೆ ಮನೆ ಬೆಂದು ಹೋಯ್ತು ಅಂತ ಹೇಳಿ.
ಅದು ಉಲ್ಮೆದೆ ಅಲ್ವೇ?
ಅವ್ರು ಯಾರು ಫೋನ್
ಈಗ ಯಾರೋ ಎತ್ತಿರ್ಕಣ ಮಾತು.
ಎಲ್ಲಿ ಆಮೇಲೆ ಮನೆ ಎಲ್ಲಿ ಮನೇಲಿದ್ದಾರೆ ಎಲ್ಲಾದ್ರೀಗ?
ಹೌದಾ?